महाराज की, आदिशक्ति दुर्गा देवी माता की, आदिशक्ति दुर्गा देवी माता की, राम राम महाराज की, राम राम महाराज की, हमलाल महाराज की, साधु संत महाराज की, और धर्म की
ಜೈ ಸೇವಾಲಾಲ್, ಜೈ ಸೇವಾಲಾಲ್, ಜೈ ಜೈ ಸೇವಾಲಾಲ್.
जय सेवालाल, जय जय सेवालाल. ಸಾಯಂಕಾಲ ತಗೋರಿ, ನಮ್ದ ಬಿಡುಗಡೆ ಮಾಡಿದ್ದೀವಿ. ಸೇವಾಲಾಲ್ ಮಹಾರಾಜ್ ಕಿ. ಉದ್ದೇಶ ಏನಂದ್ರೆ ಸರ್, ಈಗ ನಮ್ಮ ಪೂಜ್ಯರು ಹೇಳಿದ್ರು ಸರ್, ಸರ್ನು ಒಂದು ಕ್ವಶನ್ ಕೇಳಿದ್ರಿ, ಎಲ್ಲ ಯುವಕರು ಹಾಳಾಗತ್ತದ ಸರ್, ಇದು ಹಾಳಾಗಬಾರ್ದು, ಇದು ದುಷ್ಟ ಚಟದಿಂದ ಹೊರಗೆ ಬರ್ಬೇಕಂತೇಳಿ ಸಂತರ ನಡೆ ತಾಂಡ ಕಡೆ ಮನೆ ಮನೆ ಅಡ್ಡಾಡಿ ಏನು ಮಾಡಿದ್ರು ಸರ್. ಇದಕ್ಕೆ ಒಂದು ಒಕ್ಕಟ್ಟು ಮಾಡಿ ಒಂದು ಜನ ಬೆಂಬಲ ತೋರಿಸಿದ್ರು ಅಂದ್ರೆ ಅವರು ನಾವು ಸುಧಾರಿಸಬೇಕು, ನಾವು ಈ ಥರ ಮಾಡಬೇಕು, ನಾವು ನಮ್ಮ ಸೇವಾಲಾಲ ಸೇವಾ ಸೇವಾಲಾಲರಿಗೆ ಶರಣ ಆಗ್ಬೇಕು, ಅವರ ನುಡಿ ಒಳಗೆ ನಾವು ನಡಿಬೇಕು, ಅವರ ಸಂಸ್ಕಾರ ನಾವು ಕಲಿಬೇಕಂತೇಳಿ ಅವ್ರಿಗೆ ಒಂದು ಸಂಸ್ಕಾರ ಕೊಡೋ ಸಂಬಂಧ ನಾವು ಇದು ಒಂದು ಭವ್ಯ ಮೆರವಣಿಗೆ ಒಂದು ವೇದಿಕೆ ಕಾರ್ಯಕ್ರಮ ಇಟ್ಕೊಂಡು ಸರ್.
ಇದು ಸಮಾಜದ ಈ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ತಾಂಡದವರೇ ತಮ್ಮ ಸ್ವಂತ ರೊಕ್ಕಲೆ ತಮ್ಮ ಜನರಿಗೆ ಕರ್ಕೊಂಡು ಬಂದು ಅದು ನಮ್ಮ ಕಾರ್ಯಕ್ರಮ.
ಹಾಂ ಸರ್. ಆಮೇಲೆ
ಅದು ಯಾವುದೋ ಒಬ್ಬ ಪ್ರಕಾಶ್ ಅಂತಲ್ಲ, ಪ್ರಕಾಶ್ ಬೈ ಮುಂದಾಳತ್ವ ಅಷ್ಟೇ.
ಹಾಂ ಸರ್, ಇದು
ಈ ಸೇವಾಲಾಲ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲಾರು ತಮ್ಮದೇ ಖರ್ಚಿನಿಂದ ಬರ್ತಾರೆ ಎಲ್ಲ.
ನೀವು ಬರುವುದು ಬಹಳ ಮುಖ್ಯ.
ಆಮೇಲೆ
ನಾವು ನಾವು ಮಹಾರಾಷ್ಟ್ರನಲ್ಲಿ ಹೋಗಿ ಸರ್, ನಾವು ಕಬ್ಬಿನ ತೋಡಿಗೆ ಹೋಗಿ ಕಬ್ಬು ಕಡೆಯವರು, ರಸ್ತೆಯಲ್ಲಿ ಹೋಗಿ ಕಡಿ ಹೊಡೆದು ರಸ್ತೆ ಮಾಡೋರು ನಾವು. ಆದ್ರೆ ರೋಡ್ ಮೇಲೆ ನಿಂತು ಭಿಕ್ಷಾ ಬೇಡು ಜನತ ಜನ ನಾವಲ್ಲ. ಅದಕ್ಕಾಗಿ ನಾವು ಭಿಕ್ಷಾ ಬೇಡಕ್ಕಿಂತ ಇನ್ನಂತ ಭಿಕ್ಷಾದ ಕೆಲಸ ನೀವು ಮಾಡ್ಲಕತ್ತೀರಿ. ಅಂಥ ಕೆಲಸ ನೀವು ಮಾಡಬಾರ್ದು. ಯಾವ ರಿವಾಲ್ವ್ ನಮಗೆ ಬೇಡ, ಯಾವ ಬಂದೂಕ್ ಬೇಡ, ಯಾವ ಸಂಸ್ಕೃತಿ ಹಾಳು ಮಾಡೋದು ಬೇಡ. ನೀವು ಯಾರು ಮಾಡಿದಿತ್ತು ಅಂದ್ರೆ ಬಿಟ್ಟು ಬಿಡ್ರಿ. ಸೇವಾಲಾಲ್ ಮಹಾರಾಜರ ಗತ್ಲೆ ಅದು ಒಂದು ವಾಣಿ ಐತಿ, ಅದ್ರ ಪ್ರಕಾರ ನೀವು ಹೋಗ್ರಿ, ನಿಮಗೆ ದೇವ್ರು ಒಳ್ಳೆ ಮಾಡ್ತದ. ನಿಮ್ಮ ನೀವು ಮಾಡ್ತೀರಿ ನಿಮ್ಮ ಚಟಕ್ಕಾಗಿ. ನಾವು ಈಗಿನ ಕಾಲ್ನಾಗ ಐತಿ, ನಾನೇ ಮಾಡಬೇಕು ನಾನೇ ಉಂಡ್ಬೇಕು. ಆವಾಗ ಒಂದು ಕಾಲಿತ್ತು, ನಾ ಮಾಡ್ಬಾರ್ದು ನನ್ನ ಮಗಗಿತ್ತು, ಅದು ಅಲ್ಲ. ಈಗ ಏನೈತಲ್ಲ, ನಾವೇ ಮಾಡ್ಬೇಕು, ನಾವೇ ಉಂಡ್ಬೇಕು. ಎಂತೆಂಥವ್ರು ಹೋಗ್ಯಾರ, ಎಂತೆಂಥ ರಾವಣ ರಾಜಗಳು ಹೋಗ್ಬಿಟ್ರು ಹಂಕಾರದವರು. ನಾವು ಎಲ್ಲಿದು ಯಾರು ಜೀವ ಹೊಡೆಯುವಂಥ ಕೆಲಸ ಮಾಡುವಂಥ ಪಾಪ ನಿಷ್ಠ ಕೆಲಸ ಮಾಡ್ತಾರೆ, ಅವರು ಕಾಲ ಹುಳ ಬೀಳ್ತಾರೆ. ನಾನೇ ಮಾಡಲಿ ಯಾರೇ ಮಾಡಲಿ ಅಂಥದ್ದು ಕೆಲಸ ಮಾಡಬಾರ್ದು. ನಾವೆಲ್ಲ ದುಡಿಬೇಕು. ಗುಡ್ಡ ಸೆಳೆದು ನೀರು ತೆಗೆದು ಮಾಡುವಂಥ ಜನ ನಾವು. ಅದಕ್ಕಾಲೆ ಇದು ಕೆಲಸ ಮಾಡಬಾರ್ದು ಅಂತ ಹೇಳಿ ನಾನು ಹೇಳ್ತೀನೋ. ಮತ್ತು ನಾವು ತಾಂಡ ತಾಂಡನಲ್ಲಿ ಹೇಳಿ ನಾವೆಲ್ಲ ಹೇಳಿ ಎಲ್ಲ ಸುರೇಶ್ ಕೂಡಿ ನಮ್ಮ ಹಿರಿಯರು ತಗೊಂಡು ಇದೊಂದು ಕಮಿಟಿ ಮಾಡಿ ಅಂಥವ್ರಿಗೆ ಒಂದೆಲ್ಲ ಇದು ಜಾಗ ನಾವು ಕೊಡಬೇಡ ಅಂತ ಹೇಳಿ ಅಂಥವ್ ಕೆಲಸ ಮಾಡೋರಿಗೆ ನಾವು ತಾಂಡ ತಾಂಡ ಹೋಗಿ ಬರುವಂಥ ದಿನಗಳಲ್ಲಿ ನೀವು ಯಶಸ್ವಿ ತಂದು ಈ ವಿಜಯಪುರ ಜಿಲ್ಲೆಯಲ್ಲಿ ತೋರಿಸ್ತೇವೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಸೇವಾಲಾಲ್, ಜೈ ಮರಿ.
ಸರ್, ರೂಟ್ ಮಾರ್ಕ್ ಹೇಳ್ರಿ.
Route sir ಹತ್ ಹತ್ತು ಮೂವತ್ತಕ್ಕೆ ಸರ್ ಸಿದ್ದೇಶ್ವರ ಗುಡಿದಿಂದ ಭವ್ಯ ಮೆರವಣಿಗೆ ಸರ್, ಗಾಂಧಿ ಚೌಕ್ ಮಾರ್ಗ, ಗಾಂಧಿ ಚೌಕ್ ಮಾರ್ಗದಿಂದ ಮಿಲನ್ ಬಾರ, ಸರಾಫ್ ಬಜಾರ್ ರೋಡ್ ಸರ್.
Route mark, route mark.
ಆಮೇಲೆ ಸಿದ್ದೇಶ್ವರ ರಾಮ ಮಂದಿರ ರಾಮ ಮಂದಿರ ಲಿಂಗದ ರೋಡ್ ಮಾರ್ಗ sir, B L D college ಹತ್ರ ಹೋಗಿ ಟಚ್ ಆಗ್ತದೆ ಸರ್. ಅಲ್ಲಿಂದ ಬಂಜಾರ ಸರ್ಕಲ್, ನಮ್ಮ ಈಗೇನ ಈ ಮೊದಲು ಬಂಜಾರ ಕ್ರಾಸ್ ಇತ್ತು, ಈಗ ಶ್ರೀ ಸಂತ ಸೇವಾಲಾಲ್ ಮಹಾರಾಜ ವೃತ್ತ ಅಂತೇಳಿ ಮಾಡಿದೀವಿ.
ಆ ಅಲ್ಲಿವರೆಗೆ ನಮ್ಮ ಮೆರವಣಿಗೆ ಇರುತ್ತೆ ಸರ್, ಡಿ ಜೆ ಮೆರವಣಿಗೆ. ಅಲ್ಲಿಂದ ಮುಂದೆ ಸರ್ ವೇದಿಕೆ ಕಾರ್ಯಕ್ರಮ ಅಲ್ಲಿಂದ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಡಿ ಸಿ ಸಿ ಬ್ಯಾಂಕ್ ಪಕ್ಕದಲ್ಲಿ ಏನ ಗ್ರೌಂಡ್ ಅದ ಸರ್, ಅಲ್ಲಿ ಸ್ವಚ್ಛತಾ ನಡೆದ ಸರ್.
ಓಪನ್ ಪ್ಲೇಸ್.
ಇವತ್ತು ಇವತ್ತು ನಾಳೆ ಸಾಯಂಕಾಲ ತನ ಸ್ಟೇಜ್ ವೇದಿಕೆ ಎಲ್ಲ ರೆಡಿ ಆಗ್ಬಿಡ್ತದೆ ಸರ್. ಅಲ್ಲಿ ನಮ್ಮ ಭವ್ಯ ವೇದಿಕೆ ಕಾರ್ಯಕ್ರಮ ಇರ್ತದೆ ಸರ್. ಅದಕ್ಕೆ ತಾವೆಲ್ಲರೂ ನಮಗ ಈ ನಮ್ಮ ಸು ಹಾ ಸರ್,
ಸರ್, ಎಷ್ಟು ಜನ ಸೇರೋ ಸಾಧ್ಯತೆ ಇದೆ ರೀ? ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಮಿನಿಮಮ್ ಎಂಬತ್ತರ ನಮ್ಮ ಇದ್ರ ಬಂದಿದ್ದ ಪ್ರಕಾರ ಎಂಬತ್ತರಿಂದ ತೊಂಬತ್ತು ಸಾವಿರ ಜನರ ಮ್ಯಾಗೆ ಬರ್ತದ ಅನ್ನೋದು ನಮಗೆ ಸುದ್ದಿ ಆದ ಸರ್. ಆ್ಯಕ್ಚುಲಿ ನಾವು ಐವತ್ತು ಸಾವಿರ ಜನ ನಾವು ಇದು ಮಾಡಿದ್ದೇವೆ ಸರ್. ಈಗ ಕೆಲವೊಬ್ರು ಹೇಳ್ತಾರೆ ಸರ್, ಕೆಲವೊಬ್ರು ಈಗ ನಮ್ಮ ಆ ಕಡೆ ಈ ಕಡೆ ಎಲ್ಲರೂ ಫೋನ್ ಬರ್ತಾರೆ ಸರ್, ಇಲ್ರಿ ನಮ್ಮ ತಂಡೆ ಕಡೆಯಿಂದ ಬರತ್ತೀವಿ, ನಮ್ಮ ಊರಿಂದ ಬರತ್ತೀವಿ, ಅಲ್ಲಿಂದ ನಾವು ಗಾಡಿ ಬರತ್ತೀವಿ, ನಮಗೆ ಸ್ವಲ್ಪ ವ್ಯವಸ್ಥೆ ಮಾಡಿರ್ತೇವೆ, ಫೋನ್ ಬರತ್ತಾವ ಸರ್. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ದಿಂದ ಫೋನ್ ಬರತ್ತ ಸರ್, ಇಲ್ರಿ ಬಂದೋಬಸ್ತ್ ಎಷ್ಟು ಜನ ಬರ್ತಾರ, ಸುಮಾರು ಒಂದು ಲಕ್ಷ ಎಪ್ಪತ್ತು ಎಂಬತ್ತು ಸಾವಿರ ಮಿನಿಮಮ್ ಬರ್ಬೋದು ಅಂತೇಳಿ ಹಿಂಗೆ ನಮಗೆ ಒಂದು ಒಂದು ಸುದ್ದಿ ಬಂದದ ಸರ್.
ಅವ್ರು ಹೇಳಕತ್ತಾರ ನಮ್ದು ಮೂವತ್ತರಿಂದ ನಲ್ವತ್ತು ಸಾವಿರ ನಾವು ಹಿಡಿದ್ವಿ.
ನಾವು ಒಂದು ಮೂವತ್ತು ನಲ್ವತ್ತು ಸಾವಿರ ನಾವು ಹಿಡ್ದೇವು ಸರ್.
ನಾವೆಲ್ಲ
ಸೀದಾ ಸೀದಾ
ಅದಕ್ಕೆ ನಿಮ್ಮ ಸುದ್ದಿ ಎಲ್ಲಿ ತನಕ ಮುಟ್ತದ, ಅಲ್ಲಿಂದ ಮಂದಿ ಜನ ಬರ್ಬೋದು ಅಂತೇಳಿ ನಮಗೆ ಭಾಳ ವಿಶ್ವಾಸ ಅದ. ನಿಮ್ಮಿಂದ ನಿಮಗೆ ಧನ್ಯವಾದಗಳು ಹೇಳ್ತಾರೆ ಸರ್.
ಈಗ ಜನ್ರಿಗೆ ಜನ್ರಿಗೆ ಬರೋಕ್ಕೆ ವಾಹನ ವ್ಯವಸ್ಥೆ.
ಈಗಾಗಲೇ ನಾವು ಈಗಾಗಲೇ ನಾವು ಸಂತರ ನಡೆಯ ತಾಂಡದ ಕಡೆ ಅನ್ನುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಮೊನ್ನೆ ಮಿನಿಸ್ಟರ್ ಸಾಹೇಬರು ನಮ್ಗೆ ಕರೆಸಿ ಹೇಳಿದ್ರು. ಮೊನ್ನೆ ಶ್ರಾವಣದಾಗ ಶ್ರಾವಣ ತಿಂಗಳಿನಲ್ಲಿ ಒಂದು ತಿಂಗಳ ಒಂದು ಸುಮಾರು ಒಂದು ಎಂಬತ್ತು ಮಹಾರಾಜರಿಗೆ ತಗೊಂಡು ಕೇಸಿ, ಪೂಜ್ಯರಿಗೆ ತಗೊಂಡು ಕೇಸಿ ಪ್ರಕಾಶ್ ಚವ್ಹಾಣ್ ಅವರು ಪ್ರತಿ ತಾಂಡಿನಲ್ಲಿ ಹೋಗಿ ನಾವು ಯಾವುದೇ ಮತಾಂತರ ಆಗಲಿ, ಯಾವುದೇ ಏನೋ ಚಟಗಾಗಲಿ, ದುಷ್ಟ ಚಟಗಾಗಲಿ, ಇಂಥ ಕಂಟ್ರಿ ಇವು ಪಿಸ್ತೂಲ್ ನಮ್ಮ ಸಂಸ್ಕೃತಿ ಅಲ್ಲ, ಇವು ಯಾವುದೇ ನಮ್ಮ ಸಂಸ್ಕೃತಿ ಅಲ್ಲ, ಒಬ್ಬರಿಗೆ ಜೀವ ಇದು ಮಾಡೋದು ನಮ್ಮ ಸಂಸ್ಕೃತಿ ಅಲ್ಲ. ಸೇವಾಲಾಲ್ ಮಹಾರಾಜರಿಗೆ ಏನು ವಾಹಿನಿ ಐತಿ, ಅದು ಯಾರು ನೆಮ್ಕೊಂಡಾರೋ ಅವ್ರು ಭಗವಂತ ಗತಿ ಬದುಕ್ತಾರ, ಇಂಥ ಬ್ಯಾಡ ಅಂತ ಹೇಳಿ ತಾಣ ತಾಂಡನಲ್ಲಿ ನಾವು ತಿರುಗಾಡಿವು. ಇನ್ನು ಮುಂದೂ ಕೂಡ ನಾವು ಅಂಥವ್ರಿಗೆ ಹೇಳ್ತೀವಿ, ದಯವಿಟ್ಟು ಒಬ್ಬರಿಂದ ಎಲ್ಲರ ಹೆಸರು ಖರಾಬ್ ಆಗ್ತದ.
ಸುರೇಶ್ ಬರ್ದಾವ.
ನಾವು ದುಡೋದು ತಿನ್ನೋದು તમાર તમાર તાંડે તીશન લાતની કાર્યક્રમ ಯಶಸ್ವಿ કમન કનકે તમે ભગવાન શિવા તમારા ઘરે में હરો ભરો રકાડીએ, તમાર સુખ સંસાર આનંદ રકાડીએ કનકે માર દીવાત મુસાફિર.
ಹಾಂ
જય સેવાલાલ, જય મર્યામા.
ಸರ್, ಇದೊಂದು ಹೇಳ್ರಿ ಸರ್, ರೂಟ್ ಮಾರ್ಗ ಹೇಳ್ರಿ, ರೂಟ್ ಮಾರ್ಗ.
ಒಬ್ಬರ
ಅವತ್ತು ಸಿದ್ದೇಶ್ವರ ಗುಡಿ ಐತಲ್ಲ, ಹಾಂ, ಎಷ್ಟು ಗಂಟೆ ಚಾಲು ಹೋಗದ ರೂಟ್ ಮಾರ್ಗ?
ಈಗ
ಯಾ ಯಾವ ರೂಟ್ಲೆ ಹೋಗ್ತದೆ
ಅಣ್ಣ ಎಲ್ಲ ನಾಷ್ಟ ಮಾಡಿ.
ಸಿದ್ದೇಶ್.
ಗುರುಗಳೇ, ಈಗ ಒಂದು ಒಂದು ಪ್ರಶ್ನೆ ಇದೆ.
ರೂಟ್ ಮಾರ್ಗ ಹೇಳ್ರಿ.
ಹಾ
ಇತ್ತಿತ್ತಲಾಗಿ.
ನಡೆದಾದ ನೀವೆಲ್ಲ ಮಾಧ್ಯಮದವರು ಯಾಕೋ ನಮ್ಮೆಲ್ಲ ನಿಮ್ಗೆ ಇಲ್ಲಿ ನಮ್ಮ ಪ್ರೆಸ್ ಮೀಟಿಂಗ್ ಕರೆಸುವಂತ ವ್ಯವಸ್ಥೆ ಇರ್ಲಿಲ್ಲ ಅಂದ್ರು ನೀವೆಲ್ಲರೂ ಕೂಡಿ ನಮ್ಮ ಪ್ರಕಾಶ್ ಚವ್ಹಾಣ್ ಅವರು ಒಂದು ಒಳ್ಳೆಯದಾರ ಅಂತ ಹೇಳಿ ನೀವು ಬರ್ರಿ ಪ್ರಕಾಶ್ ಅವರ, ನೀವು ಬದಲು ಅದಿವತ್ತು ಹೇಳಿದ್ರಿ. ಒಬ್ಬರಿಗೆ ಫೋನ್ ಮಾಡ್ಯಾರ, ಒಬ್ಬರಿಗೆ ಮಾಡಿಲ್ಲ, ಏನಿದ್ರು ನೀವು ಹೊಟ್ಟೆಗೆ ಹಾಕೋರಿ. ಮತ್ತು ಪಕ್ಷಾತೀತವಾಗಿ ಇಡೀ ಜಿಲ್ಲಾ ಪಕ್ಷಾತೀತವಾಗಿ ಇದು ಕಾರ್ಯಕ್ರಮ, ಇದು ಯಾರ್ದು ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ. ನಾವೆಲ್ಲರೂ ಒಂದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಬಂಜಾರ ಸಮಾಜ. ನಮ್ಮ ಪಕ್ಷ ಸೇವಾಲಾಲ್ ಮಹಾರಾಜರ ಪಕ್ಷ, ನಾವು ಒಂದೇ ಸೇವಾಲಾಲರ ಪಕ್ಷ ತಿಳ್ಕೊಂಡ್ ಕೇಸಿ ಎಲ್ಲ ನಮ್ದೇನು ಇಲ್ಲಿ ಜಿಲ್ಲೆದೇನ ಉಸ್ತುವಾರಿಗಳಾಗಲಿ, ನಮ್ಮ ಶಾಸಕರಾಗಲಿ, ಎಲ್ಲರೂ ಅವ್ರವ್ರ ಹೆಸರು ಹೇಳೋದಂದ್ರೆ ಒಬ್ಬರ ಹೆಸರು ತಪ್ಪುದು ನಮ್ಮ ಬಾಯಲ್ಲಿ ಬರಬಾರ್ದು. ನೀವೆಲ್ಲರೂ ಬರ್ತೀವಿ ಅನ್ನೋಂಥ ವ್ಯವಸ್ಥೆ ಐತಿ. ಬಂಜಾರ ಸಮಾಜ ಸೇವಾಲಾಲ್ ಮಹಾರಾಜನ ಜಯಂತಿ ಒಳಗೆ ಯಾರೇ ಒಬ್ಬರು ಬರುದಾಗ್ಲಿಲ್ಲ ಅಂದ್ರೆ ನೀವು ಮನ್ಯಾಗ ಕುಂತು ಬಿಡ್ರಿ. ಆದ್ರೆ ಈ ಜಯಂತಿಗ ಏನು ತಪ್ಪು ದಾರಿ ತಪ್ಪು ದಾರಿಗೆ ನೀವು ಯಾರು ಒಯ್ಬ್ಯಾಡ್ರಿ. ಯಾರೇ ನಾನೇ ಸೇವಾಲಾಲ್ ಮಹಾರಾಜ್ ಜಯಂತಿ ಮ್ಯಾಲ ಏನಾರೇ ಅಪಪ್ರಚಾರ ಮಾಡಿ ಈ ಸಮಾಜನ ನಾ ಏನ್ರೇ ಮಾಡ್ಬೇಕಂತಂದ್ರೆ ನಮ್ಮ ಅಂಥವ್ರು ಬಾಯಲ್ಲಿ ಪೈಲ ಹುಳ ಬೀಳಲಿ. ಯಾಕೆ ನಾವಂದ್ರೆ ಎಂಥ ಕೆಲಸ ಮಾಡಲ್ಲ, ಇದರಲ್ಲಿ ನಾವು ರಾಜಕೀಯ ಮಾಡಲ್ಲ. ನಾವು ಮಾಡೋದು ಒಂದೇ, ಜಯಂತಿ ಮಾಡಬೇಕು, ಸಮಾಜ ಕೂಡಿಸ್ಬೇಕು, ಎಲ್ಲ ಸಮಾಜ ಒಬ್ಬೊಬ್ಬರು ಪರಿಚಯ ಆಗ್ಬೇಕು ಮಾಡ್ಲಕತ್ತಿದ್ದ ಕಾರ್ಯಕ್ರಮ. ನೀವು ಯಾರೇ ಅನ್ನೇಶ್ ಭಾವಸ್ಕೃಷಿ ಅಂದ್ರೆ ಮಾಡ್ದಂದ್ರ ಸೇವಾಲಾಲ್ ಮಹಾರಾಜ ನಮ್ಮ ಡಾಕ್ಟರ್ ರಾಮರಾವ್ ಮಹಾರಾಜ್ ಬಾಪು ಅವರು ಒಂದು ಮಾತು ಹೇಳಿ ಹೋಗ್ಯಾರ, ಯಾರು ನಮ್ಮ ಸಮಾಜನಾಗ ಕೆಟ್ಟ ಚಾಡಿ ಹಚ್ತಾರೋ ಅವನಿಗೆ ಅದೇ ಶಿಕ್ಷೆ ಕೊಟ್ಬಿಡ್ತಾನ. ಯಾವ ಕಣ್ಣು ತಿರುಗಿಸಿ ನೋಡಿ ಏನ್ರಿ ಮಾಡ್ಲಾ ಹೋಗ್ತಾನೋ ಯಾವ ಕಾರ್ಯಕ್ರಮದಾಗ ಅವನಿಗೆ ಅದೇ ಚಟ ಮಾಡಿಸ್ಬಿಡ್ತಾನ. ಯಾಕಂದ್ರೆ ಸೇವಾಲಾಲ್ ಮಹಾರಾಜರ ವಾಣಿ ಚಲೋ ಐತಿ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಿದ್ದಂಗ ನಾವೆಲ್ಲರೂ ಮಾಡೋನು. ಬಿಜಾಪುರ ಜಿಲ್ಲೆ ಎಲ್ಲರೂ ನಾವೇನು ಇದ್ರಾಗ ಯಾವುದೇ ಧರ್ಮದವ್ರಿಗೆ ನಾವು ಬಿಟ್ಟಿಲ್ಲ. ಇದ್ರಾಗ ಒಂದ್ ಸ್ವಲ್ಪ ಕೆಲವೊಂದು ಹೊಸದಾಗಿ ಮಾಡಿದಾಗ ಒಂದ್ ಸ್ವಲ್ಪ ಯಾಕೋ ನಮ್ ಕಡೆ ಒಂದ್ ಸ್ವಲ್ಪ ಏನು ಒಂದು ಸಮಾಜದವ್ರಿಗೆ ಏನೋ ಸಮಾಜದವ್ರಿಗೆ ಏನ್ರಿ ಒಂದು ಇದ್ರಾಗ ನೋವಾಗಿದೆ ಅಂತಂದ್ರು ಅವರು ನಮ್ಮ ಅಣ್ಣ ತಮ್ಮರೇ. ನಾವೆಲ್ಲರೂ ಕೂಡಿ ಈ ಸಮಾಜ ಈ ವಿಜಯಪುರ ಜಿಲ್ಲೆಯ ಹೆಸರು ತರುನು ಅಂತ ಹೇಳಿ ನಮ್ಮ ಪ್ರಕಾಶ್ ಚವ್ಹಾಣ್ ಅವರಾಗ್ಲಿ, ಸುರೇಶ್ ಅಣ್ಣವರಾಗ್ಲಿ, ಚಂದ್ರಣ್ಣವರಾಗ್ಲಿ, ರಾಜು ಕಣಸರಿ ಆಗಲಿ, ಸುರೇಶ್ ಅಣ್ಣ, ಎಲ್ಲ ಸುರೇಶ್ ಅವರು ಎಲ್ಲರೂ ಕೂಡಿ ಇನ್ನೇ ಒಬ್ಬ ಎಲ್ಲ ಎಲ್ಲರೂ ಒಕ್ಕಟ್ಟಾಗಿ ವಜ್ರ ಮಂದಿನ ಕಾರ್ಯಕ್ರಮ ಐತಿ, ಭವ್ಯ ಕಾರ್ಯಕ್ರಮ ಆಗ್ತದ, ಯಶಸ್ವಿನೂ ಆಗ್ತದ. ಆ ತಾಯಿ ಭಗವಂತಿ ದುರ್ಗಾದೇವಿ ಮತ್ತು ಸೇವಾಲಾಲ್ ಮಹಾರಾಜರು, ಅದು ನಂದು ನಂದಲಾಲ್ ಮಹಾರಾಜ್ ಆಗಲಿ, ಇದು ಬಹಳ ಚಲೋ ಕಾರ್ಯಕ್ರಮ ಐತಿ. ಇಂಥವ್ರು ಬೆಳಿಬೇಕು ನಮ್ಮ ಸಮಾಜನಾಗ. ಪ್ರಕಾಶ್ ಚವ್ಹಾಣ್ ಅವ್ರ ಗತ್ಲೆ ಇಂಥವ್ರು ಮಹಾನ್ ವ್ಯಕ್ತಿಗಳು ಹುಟ್ಟಬೇಕಂತ ಹೇಳಿ ಇಂಥವ್ರ ಮೇಲೆ ಸೇವಾಲಾಲ್ ಭಗವಂತ ಹಮೇಶಾ ಆಶೀರ್ವಾದ ಇರಬೇಕು. ಮಂಗಲಿ ಬರುವಂತ ಟೈಮಿಗೆ ನಿಮ್ಗೊಂದು ಮಾತು ಒಂದು ವಿಷಯ ಹೇಳ್ತೀನಿ. ಮಂಗಲಿಬಾಯಿ ಅಂದ್ರೆ ಅದು ಖಾತೆ ಮಂಗಲಿಬಾಯಿ ಮೊದ್ಲಿಗೆ ಒಂದು ಬೇರೆ ಇದ್ರು. ಈಗ ಸ್ಟೆಪ್ನಾಗ ಏನಾಯ್ತ, ಬರೀ ಅವ್ರು ಬರ್ತಾರಂದ್ರೆ ನಮ್ಗೊಂದು ಸಾವಿರಾರು ಫೋನ್ ಬಂದ್ಬಿಟ್ಟಾವ ಇಲ್ಲಿ. ಅವ್ರು ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ಹೆಂಗ್ ಬರ್ತಾರೆ, ಏನ್ ಬರ್ತಾರೆ ಅಂತ ಹೇಳ್ತಾರೆ. ಅದಕ್ಕಾಗಿ ಮ್ಯಾಲೆ ಎಲ್ಲರಿಗೂ ಟೇಜಿಗೆ ಕಳಿಸುವಂತ ವ್ಯವಸ್ಥೆ ಆಗುದಿಲ್ಲ. ನಾವು ದಯವಿಟ್ಟು ಹೇಳ್ತೀವಿ, ಆ ಮಂಗಲಿಬಾಯಿ ಅಂದ್ರೆ ನಮ್ಮ ಬಂಜಾರ ಸಮಾಜ ಒಂದ ಇಡೀ ನಮ್ಮ ಬಂಜಾರ ಸಮಾಜದ ಏನು ಚೈತ್ರ ಅದಾವ ಅದು ತೋರ್ಸ್ಯಾಳ ಅವ್ರು. ಆ ಬಾಯಿ ಅವ್ರು ಬರ್ತಾರಂದ್ರೆ ಅದು ನಮ್ಮ ಮಗಳ, ಆಕಿಗೆ ನಾವು ಎಲ್ಲರೂ ಹುಯಿ ಹೈ ಅಂತ ಮಾಡಬಾರ್ದು. ಎಲ್ಲರೂ ಯಾರಿಗೆ ಭೇಟಿ ಆದ್ರು ಬಿಟ್ರು ದೂರ್ಲೇ ಆಗಲ್ಲ, ನಾವೆಲ್ಲ ಇದು ಮಾಡಬೇಕು. ಅವ್ರಿಗೆ ಮಾನ ಮರ್ಯಾದೆಯಿಂದ ಅವ್ರಿಗೆ ನಾವು ಕಳಿಸುವಂತ ವ್ಯವಸ್ಥೆ ನಮ್ಮ ಸಮಾಜದಾಗ ಮಾಡಬೇಕು. ಬಿಗ್ ಬಾಸ್ನಾಗ ಹನುಮಂತ ಅವರು ಕೂಡ ಭಾಳ ಒಳ್ಳೆ ಬಾಸ್ ಎಲ್ಲ ಕಡೆ. ಈಗ ಅವರೇ ನಾವು ತಿಳ್ಕೊತೀವಿ ಏನು ರಾಜ್ಯದ ಮುಖ್ಯಮಂತ್ರಿ ಅವರೇ ಅದಾರ ತಿಳಿಸಿ ಅವ್ರಿಗೆ ತಗೊಳಾರ್ದೆ ಯಾರು ಒಬ್ಬರು ಕಾರ್ಯಕ್ರಮ ಮಾಡ್ಲಕತ್ತಿಲ್ಲ. ಇದು ನನಗೆ ನೋಡ್ದ ಅಂದ್ರೆ ಒಂದು ಕೊಡ ಹಾಲು ನಮ್ಮ ಹೊಟ್ಟೆಗೆ ನಾವು ಕುಡ್ದಂಗ ಆಗ್ತದೆ. ನಮ್ಮ ಬಂಜಾರ ಸಮಾಜದಾಗ ಲಂಬಾಣಿ ಹನುಮಂತ ಏನ್ ಹೆಸರು ಮಾಡ್ಯಾನಪ್ಪ, ಯಾವ ಕಾರ್ಯಕ್ರಮದಾಗ ನೋಡ್ತೀವಿ ಹನುಮಂತಾಗೆ ಕರೆಸ್ಲಾಕತ್ತಾರೆ. ಯಾಕಂದ್ರೆ ಆ ರೀತಿ ಅವರು ಹೆಸರು ತಗೊಂಡ್ರು, ಅವರು ಕೂಡ ಬರ್ತಾರ, ಅವ್ರೆಲ್ಲ ಸಮಾಜಕ್ಕೆ ಚಲೋ ಒಳ್ಳೆ ರಿಸ್ಪಾನ್ ಐತೆ ಅಂತ ಹೇಳಿ ನಮ್ಮ ಮಾಧ್ಯಮದವ್ರಿಗೆ, ನಮ್ಮ ನೀವೆಲ್ಲರೂ ಬಂದಿರಿ, ನಿಮಗೆ ನಾವು ಆ ದಿವ್ಸ ನೀವು ಎಲ್ಲರೂ ಇರಬೇಕು. ನಮ್ಮ ವಿಶೇಷವಾಗಿ ನಿಮ್ಗೆ ಏನೈತಲ್ಲ ನಾವು ಆಮಂತ್ರಣ ತಿಳ್ಕೊರಿ, ನೀವು ಇರಬೇಕು. ಸೇವಾಲಾಲ್ ಮಹಾರಾಜರ ಪೂಜೆಗೆ ನೀವು ಎಲ್ಲರೂ ಬರಬೇಕು. ನಾವು ಗಾಂಧಿ ಸಿದ್ದೇಶ್ವರ ಗುಡಿ ಗಾಂಧಿ ಚೌಕ್, ಗಾಂಧಿ ಚೌಕ್ನಾಗ ಭವ್ಯ ನಮ್ಮದು ಒಬ್ಬರು ನಮ್ಮ ಉದ್ಯಮದಾರಿ ಅಂದ್ರೆ ನಮ್ಮ ಉದ್ಯಮದಾರಿ ಅದು ಹ್ಯಾಂಗ ಉದ್ಯಮದಾರಿ ಅಂದ್ರೆ ಹನುಮಂತ ಮಂದಿರ ಕಟ್ಟಿದ್ದಾರೆ ಕಿಶನ್ ಬಾಬು ರಾಠೋಡ್ ಅವ್ರು ತನ್ನ ಖರ್ಚನ್ನ ಕಟ್ಟಿದ್ದಾರೆ. ಒಂದು ಮಂದಿರಗೆ ಎರಡು ನೂರು ಕೋಟಿ ಮೂರ್ನೂರು ಕೋಟಿ ರೂಪಾಯಿ ಅವ್ರು ತನ್ನ ಖರ್ಚಲೆ ಮಾಡ್ತಾರೆ ಅವ್ರ ಮಂದಿರ. ಅಂತ ಒಂದು ಮಹಾನ್ ವ್ಯಕ್ತಿ ಕಿಶನ್ ಬಾಬು ರಾಠೋಡ್ ಅತ್ಕಿಶ್ ಅವ್ರು ಮಹಾರಾಷ್ಟ್ರ ಪುನಾದವ್ರು ಬರ್ಲಾಕತ್ತಾರ, ಅವರು ಕೂಡ ಬರ್ತಾರ, ಅನೇಕ ಧರ್ಮಗುರುಗಳು ಬರ್ಲಾಕತ್ತಾರ. ಅದಕ್ಕಾಗಿ ನಾವೆಲ್ಲರೂ ಒಂದಾಗಿ ನಾವೆಲ್ಲರೂ ಹೋಗೋಣ ಅಂತ ಹೇಳಿ ಬಿಜಾಪುರ ಜಿಲ್ಲಾ ಜನತೆ ನಾವು ಕೂಡಿ ಅಪ್ಪನ ತಾಂಡೆ ನಾಯಿ ಕಾರ್ಬಾರಿ ಹಸಾಬಿ ಮಸಾಬಿ ತುಮೆ ಶೇನ್ ಹಾತ್ ಜೋಡ್ಕೊಂಡು ಕುಚ್ ಬ್ಯಾವ್ ತಮಾರ್ ಪಿಸಾ ಟಕ ಕಾಯಿ ಮತ್ತ ಆಜ್ ಏನು ತಮ್ಮ ಪಿಸಾ ದಿನ ಹೇಗೆ ತಮ್ಮ ಗಾಡಿ ಲೇಲೆ ತಾಣಿನ ತಮ್ಮ ಶೇ ತಮಾರ್ ತಮ್ಮ ಖರ್ಚೈತಿ.
ಪರಮ ಪೂಜ್ಯ ಗೋಪಾಲ್ ಮಹಾರಾಜರು ಸಂದೇಶ ಉಂಟು.
ಇವತ್ತಿಂದ ಈ ಭವ್ಯ ಈ ಸುಂದರವಾದ ಸಮಯದಲ್ಲಿ ಇವತ್ತು ಮಾಧ್ಯಮದವರಿಗೂ ಅನಂತ ಅನಂತ ಕೋಟಿ ಸಂತ ಸೇವಾಲಾಲ್ ಮಹಾರಾಜರ ಆಶೀರ್ವಾದವನ್ನು ನೀಡುತ್ತಾ ನಾನು ಕೂಡ ದಿವಸ ಹಗಲತ್ತ ಓಡಾಡ್ಕೋತ ಇರ್ತೀನಿ ನಿಮ್ಮ ಜೊತೆಗೆ, ಎಲ್ಲ ಮಾಧ್ಯಮ ಕೂಡ ಬಂದು ಮಾತಾಡ್ಕೋತ ಇರ್ತೀನಿ. ಆದರೆ ಆ ಭಾವನೆ, ಆ ಸಂತರ ಭಾವನೆ ನಮ್ಗೆ ದೊಡ್ಡ ಒಂದು ಸ್ಪರ್ಧೆ ಇಂಥದ್ದು ನಾವು ತಗೊಂಡಿಲ್ಲ. ಯಾಕಂದ್ರೆ ಸಮಾಜ ಸಲಾಗ ಯಾರು ದುಡಿತಾರೆ ಯಾರು ಮುಂದೆ ಒಂದೊಂದು ದಿವ್ಸ ಒಂದು ದಿವ್ಸ ಗೊತ್ತಾಕೋತ ಹೋಗ್ತದ ಸಮಾಜ ಸಲಾಗ ಯಾರು ಇದು ಮಾಡ್ತಾರೆ ಅನ್ನೋದು. ಈ ಎಲ್ಲರೂ ಯುವಕರಿಗೆ ತಗೊಂಡ್ ಕೇಸಿ ನಾವು ಮಾಡ್ಲಕತ್ತೀವಿ. ಮತ್ತು ಹಿರಿಯರಿಗೂ ಕೂಡ ನಾವು ಮಾತಾಡಿ ಎಲ್ಲ ಮಾತಾಡ್ಕೊಂಡು ಕೇಸಿ ಮಾಡ್ಲಕತ್ತೀವಿ. ಈ ಕಾರ್ಯಕ್ರಮದಿಂದ ಏನಾಗ್ತದ ಅನ್ನೋದು ಒಂದು ಎರಡು ಮಾತು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ, ಅದು ಜಯಂತಿ ನಿಮಿತ್ತ ಅಂದ್ರೆ ಜಯಂತಿ ಅಷ್ಟೇ ಅಲ್ಲ, ಈ ಜಯಂತಿಯಲ್ಲಿ ಏನಾಗಬೇಕು ಅಂದ್ರೆ ನಾ ಯುವಕರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರತಿ ತಾಂಡದಿಂದ ಬರುವಂಥ ಯುವಕರು ಯುವಕರು ಗಾಡಿ ತೊಗೊಂಡು ಕೇಸಿ ಬುರ್ರು ಬುರ್ರು ಬುರ್ ಬುರ್ ಅಡ್ಡಾಡ್ಕೊಂಡು ಕೇಸಿ ಮೂರು ಮೂರು ನಾಲ್ಕು ನಾಲ್ಕು ಜನರಿಗೆ ಕುಡಿಸ್ಕೊಂಡು ಕೇಸಿ ನಾವು ಎಲ್ಲಿರೇ ಅದು ಧೂಮಪಾನ ಮಾಡಿದ್ರಂದ್ರೆ ಅದು ನಮ್ಮ ಸಮಾಜದ ಹೆಸರು ಕೆಡ್ತದೆ, ನಮ್ಮ ರಾಯಲಿ ಮಾಡೋದು ನಮ್ದೆಲ್ಲ ಏನು ಸಾಂಗ್ಗಳದು ಎಲ್ಲರದು ಮರ್ಯಾದೆ ಹೋಗ್ತದೆ. ಅದು ದಯವಿಟ್ಟು ಮೊಟ್ಟ ಮೊದಲದ ತಾಂಡದ ಏನು ಯುವಕರದ್ರಿ, ನೀವು ಯಾರು ಇಂಥ ಕೆಲಸ ಮಾಡಬಾರ್ದು. ಸೇವಾಲಾಲ್ ಜಯಂತಿ ಅಂದ್ರೆ ಸೇವಾಲಾಲ್ ಮಹಾರಾಜರು ಹ್ಯಾಂಗೆ ಮಾಡ್ಯಪ್ಪ ಅಂದ್ರೆ ಒಂದು ಬಸವೇಶ್ವರ ಮಹಾರಾಜ್ ಗತ್ಲೆ ಅವ್ರೊಂದು ಇತಿಹಾಸ ಮಾಡಿ ಹೋಗಿದ್ದಾರೆ. ಅವ್ರು ಅವ್ರ ಇತಿಹಾಸ ಯಾರಿಗೂ ಗೊತ್ತಿಲ್ಲ, ಅವರು ನಡೆದಾಡು ದೇವರು. ಆ ರೀತಿ ನಾವು ಆಗೋದ್ರೆ ನಮ್ಗೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಮೆರವಣಿಗೆಯಲ್ಲಿ ಬಂದು ಆ ರೀತಿನಲ್ಲಿ ಒಂದು ಸ್ವಲ್ಪ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸರ್ಬತ್ ಹಂಚೋದು, ಒಂದು ಸ್ವಲ್ಪ ಏನ್ರೆ ಒಂದು ಏನು ಶಕ್ತಿ ಆಗ್ತದ ಅಷ್ಟು ಹಂಚಬೇಕು. ಗಾಡಿ ಗಿಡಿ ತರಬಾರ್ದು. ಎಲ್ಲರೂ ಮೋಟರ್ ಸೈಕಲ್ ತಮ್ಮ ತಮ್ಮ ಮನೆಗೆ ಹಚ್ಚಿ ನೀವೆಲ್ಲರೂ ಏನೈತಲ್ಲ ಒಂದು ಗಾಡಿ ಮಾಡ್ಕೊಂಡು ನೀವು ಹಿರಿಯರಿಗೆ ತಾಂಡ ತಾಂಡನಲ್ಲಿ ಪ್ರತಿ ಬಿಜಾಪುರ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಭಾರತ ದೇಶ ಮೊಟ್ಟ ಮೊದಲದ ಜಿಲ್ಲೆ ಯಾವಾದ್ರೆ ಬಂಜಾರ ಸಮಾಜದ ಜನಸಂಖ್ಯೆ ಜಾಸ್ತಿ ಇದ್ದ ಜಿಲ್ಲೆ ಅಂದ್ರೆ ಬಿಜಾಪುರ ಜಿಲ್ಲೆ. ಆ ಜಿಲ್ಲೆದ ಹೆಸರು ಬರಬೇಕು. ಮತ್ತು ಯಾ ಯಾವ ರೀತಿ ಈ ಜಿಲ್ಲೆದ ಹೆಸರು ಅನೇಕ ಧರ್ಮದ ಏನು ಇತಿಹಾಸಿಕ ಅದಾವ, ಅದೇ ರೀತಿ ನಮ್ಮ ಸಮಾಜನೂ ಅದ್ರಾಗ ಬೆಳಿಬೇಕಂತ ಹೇಳಿ ಪ್ರಕಾಶ್ ಚವ್ಹಾಣ್ ಅವರು ಒಂದು ಯುವಕರು, ಅವ್ರಿಗೆ ಒಂದು ಸ್ವಲ್ಪ ನಾವು ಈಗ ಎಲ್ಲರೂ ಕೂಡಿ ಒಂದು ಸಪೋರ್ಟ್ ಮಾಡಿದಾಗ ಅವ್ರು ಕೆಲಸ ಮಾಡ್ಲಕತ್ತಾರೆ. ಯಾರ ಬಳಿ ಅವ್ರು ಭಿಕ್ಷಾ ಬೇಡಲಿಲ್ಲ, ಯಾರ ಬಳಿ ಹೋಗಿ ಪಟ್ಟಿ ಬಸ್ಲಿಲ್ಲ, ಯಾರ ಬಳಿ ಹೋಗಿ ಒಂದು ರೂಪಾಯಿ ಕೇಳಿಲ್ಲ, ಯಾವುದೇ ಕೇಳಿಲ್ಲ. ಅವ್ರು ತನ್ನ ಎಟ್ಟು ಅವ್ರ ಶಕ್ತಿ ಆಗ್ತದ ಅಟ್ ಅವ್ರು ಸ್ವಂತವಾಗಿ ನಿಂತು ಈ ಕಾರ್ಯಕ್ರಮ ಮಾಡ್ಲಕತ್ತಾರ, ಈ ಐತಿಹಾಸಿಕ ಕಾರ್ಯಕ್ರಮ ಮಾಡ್ಲತ್ತಾರ. ಅಂಥವ್ರ ಹೆಸರು ನಾವು ಕೆಡಿಸ್ಬಾರ್ದಂದ್ರೆ ನಾವೆಲ್ಲರೂ ಬಂದು ಕುಣಿಬೇಕು, ನಮ್ದು ಏನೇ ಏನೇ ಸಂಸ್ಕೃತಿ ಇರಲಿ ಮಾಡಬೇಕು. ಆದ್ರೆ ಗಾಡಿ ಗೀಡಿ ತಂದು ಇದು ಕಾರ್ಯಕ್ರಮದ ಒಂದು ದಿಶಾ ಬದಲಿಸಬಾರ್ದು ಅಂತ ಹೇಳಿ ಮತ್ತೊಂದು ಮಾತು, ಬಿಜಾಪುರ ಜಿಲ್ಲೆಯ ಇದು ಯಾರೇ ಒಂದು ಫೋಟೋ ಹಾಕೋದಿರ್ಲಿ, ಹೆಸರಾಗಲಿ, ಯಾರ್ದೋ ತಳಗ ಮ್ಯಾಲ ಆಗಿರ್ತದ, ಏನೇ ಆಗಿರ್ತದ, ಅವು ಏನಾದರೂ ನಿಮ್ಮ ಮಕ್ಕಳು ಮಾಡ್ಯಾರ, ನಿಮ್ಮ ಸಣ್ಣ ಸಣ್ಣ ಮಕ್ಕಳು ಮಾಡ್ಯಾರ, ನಿಮ್ಮ ಪೂಜಾರಿಗಳು ಮಾಡ್ಯಾರ, ನಿಮ್ಮ ಮಹಾರಾಜರು ಮಾಡ್ಯಾರ, ಏನಿದ್ರು ಅದು ನಿಮ್ಮವ್ರು ಎತ್ಕೇಸಿ ನೀವು ನಮ್ಮ ಜಿಲ್ಲೆ ಎಲ್ಲ ಹಿರಿಯರು ತಿಳ್ಕೊಬೇಕು. ಇದೇ ರೀತಿ ಏನು ಕಾರ್ಯಕ್ರಮ ಐತಿ, ಈ ಕಾರ್ಯಕ್ರಮ ಯಶಸ್ವಿ ನೀವು ಹಿರಿಯರೆಲ್ಲ ಕೂಡಿ ನೀವು ಮಾಡ್ಕೋತ ಬಂದಿರಿ. ಅದೇ ಹಾದಿ ದಾರಿಗೆ ನಾವು ಹೊಂಟಿವು. ನೀವೆಲ್ಲ ಬಿಜಾಪುರ ಜಿಲ್ಲಾದ ನಾಯಕ್, ಕಾರ್ಬಾರಿ, ಡಾವ್, ನಸಾಬಿ, ಹಸಾಬಿ, ಪುಡಾರಿ ಎಲ್ಲ ನೀವು ಇರ್ತೀರಿ. ಎಲ್ಲರೂ ತನ್ನ ತನ್ನ ತಾಂಡದಿಂದ ನಾವು ಎಲ್ಲಿರೇ ರಾಜಕೀಯ ಒಳಗೆ ಹೋಗಿ ಹೋಗಿ ಏನೈತಲ್ಲ ಕುಣಿದು ಮಾಡೋದು ಎಲ್ಲ ಮಾಡಿ ನಮ್ಮ ಸಂಸ್ಕೃತಿ ತೋರಿಸ್ಕೊತಿರ್ತೀವಿ. ರಾಜಕಾರಣದಾಗ ಹೋಗಿ ಹೋಗಿ ಎಲ್ಲರೂ ನಾವೇ ಏನೈತಲ್ಲ ಎಷ್ಟೋ ಮಂದಿ ತಂತಂದು ರಾಜಕೀಯದ ನಾವೇ ನಾನೇ ಪೂಜಾರಿಯಾಗಿ ನಾನೇ ಎಷ್ಟೋ ರಾಜಕೀಯ ಒಳಗೆ ತಂದು ಹೆಣ್ಮಕ್ಳು ಎಲ್ಲ ನಮ್ಮ ತಾಯಿ ತಂದೆಲ್ಲ ತಂದು ಕಿಸಿ ನಾವು ಧ್ಯಾನ ಸೋಡಿಸ್ತೀವಿ. ಆ ಕೆಲಸ ಮಾಡೋಕ್ಕಿಂತ ನಮ್ಮ ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿ ಐತಿ, ಇದರಲ್ಲಿ ನೀವೆಲ್ಲರೂ ರೊಕ್ಕ ರೂಪಾಯಿ ಏನೇ ಅನ್ನರ್ದೆ ನೀವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಎಲ್ಲ ತಾಂಡ ಪ್ರತಿ ತಾಂಡದ ಯಾಡಿ ಬೇನೆ ಕಾಕಿ ದಾದಿ ತಮ್ಮ ಸೇಜ್ ಅವನು ಈ ಕಾರ್ಯಕ್ರಮ ಕಾಯಚ ಯಶಸ್ವಿ ಕರ್ನು ಈ ಬಂಜಾರ ಸಮಾಜ ಎಂಬ ದಿವಾತೆ ಕೇರೋ ತುಮನೆ ಶೇನ. ಅದೇ ರೀತಿ.
ಹಾಂ ಸರ್,
ಬಂಜಾರ ಕಾನ್ಫರೆನ್ಸ್ ಮಾಡಿತ್ತು. ಅದರ ನಂತರ ನಮ್ಮ ಜಿಲ್ಲೆಯಲ್ಲಿ ಒಂದು ಜನಸಂಘರ್ಷ ಜನಸಮಾವೇಶ ಮಾಡುವಂಥ ಒಂದು ಅವಕಾಶಗಳು ಸಿಕ್ಕಿರಲಿಲ್ಲ.
ಏನೋ ಹೇಳಿ ಸರ್, ಮೆಸೇಜ್ ಹಾಕಿಲ್ರಿ ಅವ ಜೋಶಿ ರೀ.
ಇವಾಗ ನಾವು ನಮ್ಮ ಒಂದು ಬಂಜಾರ ಕ್ರಾಸಲ್ಲಿ ಒಂದು ಸರ್ಕಲ್ ನಿರ್ಮಾಣ ಮಾಡಬೇಕಂತ ಕನಸಾಗಿತ್ತು.
ಜೋಶಿ ಏನೋ ಮೆಸೇಜ್ ಮಾಡ್ಯಾನ ರೀ.
ಅದನ್ನು ಹೋರಾಟ ಮಾಡ್ತಾ ಪ್ರಕಾಶ್ ಚವ್ಹಾಣ್ ಅವ್ರ ನೇತೃತ್ವದಲ್ಲಿ ಅದನ್ನು ಇವಾಗ ನಾವು ಸರ್ಕಲ್ ನಿರ್ಮಾಣ ಮಾಡೋಕೆ ಒಂದು ಹಂತದಲ್ಲಿ ಬಂದಿದೆ.
ಹೌದು ರೀ, ಆಯ್ತು ಬರ್ತೀನಿ ಸರ್. ಮೇಲ್ ನಿಮಗೆ. ಹಾಂ ಸರ್, ಆಯ್ತು ಮುಗಿಸ್ಕೊತ ಆ ಕಡೆ ಹೋಗ್ತೀನಿ ಸರ್.
ಅದರ ಸಮಿತಿ ಮಾಡಿ ಒಂದು ಸೇವಾಲಾಲ್ ನಮ್ಮದು ಒಬ್ಬರೇ ಒಬ್ಬರು ಆ ಹೆಸರಿಗೆ ಮಾತ್ರ ನಮ್ಮ ಜನ ಸೇರುವಂಥ ಒಂದು ನಮ್ಮ ದೇವರು ಇರೋದ್ರಿಂದ ಅವ್ರ ಹೆಸರಿಗೆ ಹದಿನೈದನೇ ತಾರೀಕಿನಿಂದ ಇವತ್ತಿನವರೆಗೂ ಸಪ್ತಾಹ ಮಾಡ್ತಾ ಎಲ್ಲ ತಾಂಡಗಳನ್ನು ಸೇರಿಸಿ ಒಂದು ಬೃಹತ್ ಜನಸಮಾವೇಶ ಮಾಡಿ ನಮ್ಮ ಸಮಾಜದ ಏನ ಕುಂದ ಕೊರತೆಗಳದಾವ ಅದನ್ನ ಏನು ನಮ್ಮ ಮಾರ ನಮ್ಮ ಮಹಾರಾಜರು ಏನು ಹಾಕುವಂಥ ದಾರಿಯನ್ನು ಎಲ್ಲದವರಿಗೆ, ಎಲ್ಲ ಸಮಾಜದವರಿಗೆ ಮತ್ತು ನಮ್ಮ ಯುವಕರಿಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ವೇಷಭೂಷ ಅದೆಲ್ಲ ಜನರಿಗೆ ಜಾಗೃತ ಆಗಬೇಕು.
ಸರಿ ಸರ್.
ನಾವೆಲ್ಲ ಒಂದಾಗಿ ಅನ್ನೋದು ಸಂದೇಶ ಈ ಸಮಾಜಕ್ಕೆ ನೀಡಬೇಕು, ಎಲ್ಲ ಸಮಾಜಕ್ಕೆ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ಧನ್ಯವಾದ. ದಯಮಾಡಿ ಎಲ್ಲ ಪತ್ರಿಮಾ ಪತ್ರಿಕಾ ಮಾಧ್ಯಮದವರು ಎಲ್ಲ ಸಮಾಜವನ್ನು ಗೂಡಿ, ಇದು ನಮ್ಮ ಸಮಾಜ ಅಂದ್ರೆ ಒಂದು ಸಂಸ್ಕೃತಿ, ಕಲೆ, ಸಂಸ್ಕಾರ, ಒಬ್ಬ ಒಂದೇ ಭಾಷೆ ಒಂದೇ ಇರುವಂಥದ್ದು. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಿ ಎಲ್ಲರೂ ಅವತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಎಲ್ಲ ಜನರಿಗೆ ಬರುವಂತ ಮಾಡಿ ಒಳ್ಳೆ ನೀವೆಲ್ಲ ಇದು ಮಾಡ್ತೀರಂತೇಳಿ ಭಾವಿಸ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ.
ಕಲಿಸ್ಬೇಕು, ಅವರನ್ನು ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಹಾರಾಜರ ನೇತೃತ್ವದಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ತಮ್ಮ ತಮ್ಮ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಇದು ಬೆಳೆ ಬೆಳಿಬೇಕು, ಉಳಿಬೇಕು, ನಾವೆಲ್ಲರೂ ಆ, ನಮ್ಮ ನಗರ ಮತ್ತು ರಾಜ್ಯ ಬೆಳೆಸುವಂಥದ್ದಾಗಬೇಕಂತ ಹೇಳಿ ನಂದು ಎರಡು ಮಾತಿಗೆ ಕೊನೆ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪೂಜ್ಯ.
ಮಾಡಿ ವೃತ್ತವನ್ನು ಮಾಡಿ ಅದರ ಒಂದು ಕಮಿಟಿ ಮಾಡಿಕೊಂಡು ಉಪಾಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ರಾಠೋಡ್ಜಿ ಅವರು ಕೂಡ ಈ ನಮ್ದು ಈ ಪ್ರೆಸ್ಮೆಂಟ್ದಲ್ಲಿ ಅವರು ಉಪಸ್ಥಿತರಿದ್ದಾರೆ. ಇದಕ್ಕೆ ವಿಶೇಷ ಏನಪ್ಪಾ ಅಂದ್ರೆ, ನಮಗೆ ಆ ಯುವಕರು ಬಹಳಷ್ಟು ಜನ ಮಾಡ್ಕೊಂತಿದ್ದಾರೆ, ಈಗೇನು ವಿಶೇಷ ಅಂತೇಳಿ ತಾವು ಕೇಳ್ಬೋದು. ನಮಗೇನಪ್ಪಾ ಅಂದ್ರೆ ಅಷ್ಟಕ್ಕಷ್ಟೇ ಮಾಡ್ಕೊಂಡು ತಾಂಡಾ ಮಟ್ಟದಲ್ಲಿ ಭೋಗ ಹಚ್ಚುವಂತ ಕಾರ್ಯಕ್ರಮ ಮಾಡ್ಕೊಂಡು ಅಷ್ಟಕ್ಕಷ್ಟಕ್ಕೆ ಸೀಮಿತ ಇಟ್ಟು ಅದನ್ನು ಅಷ್ಟೇ ಕಡೆಗಣಿಸ್ತಿದ್ರು. ಅದು ಹಾಗಾಗ್ಬಾರ್ದು. ಸಮಾಜದ ಧರ್ಮಗಳು ಗುರುಗಳಾಗಿರೋದ್ರಿಂದ ನಮಗೆ ವಿಶೇಷಪ್ಪ ಅಂದ್ರೆ ನಮ್ಗೆ ಹಿರಿಯ ಮುಖಂಡರಾಗಿರುವಂಥದ್ದು, ಗಣ್ಯಾತಿ ಗಣ್ಯರಾಗಿರುವಂಥದ್ದು, ಇವ್ರದ್ದು ಯಾವುದು ಸಪೋರ್ಟ್ ಸಿಕ್ಕಿರ್ಲಿಲ್ಲ. ಯುವಕರು ಬೆಳಿಕ ಬೆಳಿಬೇಕಪ್ಪ ಅಂದ್ರೆ ಬೆನ್ನೆಲುಬುವಾಗಿ ಹಿರಿಯರು ನಿಂತ್ಕೋಬೇಕು. ಅಂತ ನಿಟ್ಟಿನಲ್ಲಿ ನಮಗೆ ಈ ವಿಶೇಷ ಈ ಸಮಾವೇಶಕ್ಕೆ ಅಥವಾ ಈ ನಮ್ಮ ಜಯಂತ್ಯೋತ್ಸವಕ್ಕೆ ನಮಗೆ ಬೆನ್ನೆಲುಬುವಾಗಿ ಯುವಕರು ಬೆಳಿಬೇಕು, ಸಮಾಜ ಉಳಿಬೇಕು, ರಾಜ್ಯ ಉಳಿಬೇಕು, ರಾಜ್ಯ ಬೆಳಿಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪರಮ ಪೂಜ್ಯರಾಗಿರುವಂತ ನಮ್ಮ ಗೋಪಾಲ್ ಮಹಾರಾಜಿಯವರು ನಮ್ಮನ್ನು ಹುರಿದುಂಬಿಸಿ ಸಮಾಜದ ಕೆಲಸ ಕಾರ್ಯ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬೆಳೆಸ್ಬೇಕು, ನೀವು ಅದನ್ನ ಮಾಡ್ತೀರಾ, ಇವತ್ತು ಯುವಕರ ಯುವಕರು ಪ-, ಪಣ ತೊಟ್ಟಿದ್ರೆ ಸಮಾಜ ಬದಲಾವಣೆ ಆಗ್ಬೋದು ಅನ್ನುವಂಥದ್ದು ಇವತ್ತಿನ ದಿವಸ ಅವರೇನು ಛಲವನ್ನು ನಮ್ಮಲ್ಲಿ ಇವತ್ತು ಇದನ್ನು ಮಾಡಿದ್ದಾರೆ. ಅವರ ಸಹಯೋಗದಲ್ಲಿ, ಅವ್ರ ನೇತೃತ್ವದಲ್ಲಿ, ಅವರ ಆಶೀರ್ವಾದದಲ್ಲಿ ನಾವೆಲ್ಲರೂ ನಿಂತ್ಕೊಂಡು ನಮಗೊಂದು ಏನಪ್ಪಾ ಅಂದ್ರೆ ನಮ್ಗು ನಮ್ಗೆ ನಮ್ಮಿಂದ ಯಾರು ಇಲ್ಲ, ನಮ್ ಬೆಳಿಲಿಕ್ಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ವಿಷಯದಲ್ಲಿ ಆ ಗೋಪಾಲ್ ಮಹಾರಾಜರು ಅಂತವ್ರು ನಮ್ಮ ಜೊತೆಗೆ ನಿಂತು ಇಂಥ ಭವ್ಯ ಒಂದು ಸಮಾವೇಶಕ್ಕೆ ಅವರು ಕೂಡ ಆ ನಮ್ಮ ನಮಗೆ ಹುರಿದುಂಬಿಸಿ ಸಮಾಜ ಬೆಳೆಯುವಂಥದ್ದು ಕಾರ್ಯ ಮಾಡ್ತಾ ಇದ್ದಾರೆ. ನಾವು ಈ ವೇದಿಕೆ ಪರವಾಗಿ, ನಮ್ಮ ಸರ್ಕಲ್ ಸಮಿತಿ ಪರವಾಗಿ ಅವರಿಗೂ ತುಂಬು ಹೃದಯದ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ತಾವೆಲ್ಲರೂ ಕೂಡ ಅವತ್ತಿನ ದಿವಸ ಏನಾದ್ರೂ ಸಮಾಜದಲ್ಲಿ ಪರಿವರ್ತನೆ ಆಗ್ಬೇಕು, ಬೆಳಿಬೇಕಪ್ಪ ಅಂದ್ರೆ ತಮ್ಮೆಲ್ಲರ ಸಹಯೋಗ ಬಹಳಷ್ಟು ಅವಶ್ಯಕತೆ ಇರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ತಾಂಡಾ ಮಟ್ಟದಲ್ಲಿ ಎಲ್ಲರಿಗೂ ಗೊತ್ತಾಗುವಂಥದ್ದಾಗ್ಬೇಕು, ನಗರದಲ್ಲಿ ಆಗ್ಬೇಕು ಮತ್ತು ಇದು ರಾಜ್ಯದಲ್ಲಿ ಆಗ್ಬೇಕು. ಇದು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಬಂಜಾರ ಸಮಾಜ ಎಲ್ಲೆಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ ಅಲ್ಲಿಂದ ಬರುವ ಬಂದು ಇವತ್ತಿನ ದಿವಸ ಇದೇನು ಸ ಸೇವಾಲಾಲರ ಒಂದು ಜಯಂತ್ಯೋತ್ಸವ ಅಂಗವಾಗಿ ಏನು ಹಬ್ಬ ಆಚರಣೆ ಮಾಡ್ತಾ ಇದೀವಿ. ಆ ಅಧ್ಯಕ್ಷರು ಹೇಳಿದ್ರು, ಏಳು ದಿವಸದ ಕಾರ್ಯಕ್ರಮ ಬೆಳಿಗ್ಗೆ ಆ ಎಂಟೂವರೆ ಗಂಟೆಗೆ ಭೋಗ ಇರುತ್ತೆ, ಸಾಯಂಕಾಲ ಏಳು ಏಳುವರೆ ಗಂಟೆಗೆ ಅದನ್ನು ಭೋಗ ಹಚ್ ಹಚ್ಚುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗಿನ ಯುವಕರು ಆ ದುಶ್ಚಟಕ್ಕೆ ಒಳಗಾಗಿ ಸಮಾಜದ ಎಲ್ಲ ಇದ ಪರಮ ಪೂಜ್ಯರಾದ ಗೋಪಾಲ್ ಮಾಜ ಮಹಾರಾಜ್ ಅವರ ಪಾದವೃಂದಕ್ಕೆ ನಮಸ್ಕರಿಸುತ್ತಾ, ಐತಿಹಾಸಿಕ ನಗರದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡ್ ಸಾವಿರ ಇಪ್ಪತ್ತೈದರಂದು ಶ್ರೀ ಸಂತ್ ಸೇವಾಲಾಲ್ ಮಹಾರಾಜ್ ವೃತ್ತ ಸಮಿತಿ ಹಾಗೂ ರಾಷ್ಟ್ರೀಯ ಬಂಜಾರಾ ಪರಿಷತ್ ಅಧ್ಯಕ್ಷರಾಗಿರುವಂತ ಪ್ರಕಾಶ್ ಬಾಳು ಚವಾಣ್ ಅಣ್ಣಾಜಿಯವರ ನೇತೃತ್ವದಲ್ಲಿ ಬಂಜಾರ ಸಮಾಜದ ಧರ್ಮಗುರುಗಳಾದಂಥ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವದ ಅಂಗವಾಗಿ ಇಪ್ಪತ್ತ್ ಮೂರನೇ ತಾರೀಕಿಂದ ತಾರೀಕಿನಂದು ಅವತ್ತಿನ ದಿವಸ ಬಹುಶಃ ಈ ವಿಜೃಂಭಣೆಯ ಒಂದು ಭವ್ಯ ಸಮಾವೇಶ ಏನಕ್ಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ವಿಷಯ, ಸ್ವತಂತ್ರ ಭಾರತದಲ್ಲಿ ಬಂಜಾರ ಸಮಾಜದ ಆದ ಒಂದು ಕೊಡುಗೆ ಇದೆ, ನಮ್ಮದೇ ಆದ ಒಂದು ವೇಷಭೂಷ ಇದೆ. ಸಾಕಷ್ಟು ಈ ಸನಾತನ ಧರ್ಮದಲ್ಲಿ ಪರಿಣಿತರಾಗಿ ಆ ಧರ್ಮಕ್ಕೆ ಶ್ರಮಪಟ್ಟು ಆ ಸಂಸ್ಕೃತಿಯನ್ನು ದೇಶಕ್ಕೆ ತಲುಪಿಸುವಂತ ಕಾರ್ಯಕ್ರಮ ಕೂಡ ಬಂಜಾರ ಸಮಾಜದವ್ರು ಮಾಡಿದ್ದಾರೆ. ಅಂತ ಸಮಾಜ ಇವತ್ತಿನ ದಿವಸ ಆ ನುಸುಸಿ ಹೋಗ್ತಾ ಇದೆ. ಅದು ಆಗ್ಬಾರ್ದಪ್ಪ ಅಂದ್ರೆ ಇವತ್ತು ನಮ್ದು ವೇಷಭೂಷಣದಲ್ಲಿ ಕೂಡ ಬಹಳಷ್ಟು ಇವತ್ತಿನ ಆ ಇದು ಆಗಿದೆ, ಕಡಿಮೆ ಆಗಿದೆ. ಅಂಥದ್ರಲ್ಲಿ ನಾವೇನ್ ಮಾಡ್ಬೇಕಾಗಿದೆ, ಈ ಕಾರ್ಯಕ್ರಮ, ಈ ಭವ್ಯ ಸಮಾವೇಶ ಏನಕ್ಕೆ ಹಮ್ಮಿಕೊಂಡಿದೇವಪ್ಪ ಅಂದ್ರೆ, ನಮ್ ದೇಶ ಉಳಿಬೇಕು, ನಾವು ಬೆಳಿಬೇಕು, ನಮ್ ಸಂಸ್ಕೃತಿ ಉಳಿಬೇಕು, ನಮ್ ಸಮಾಜ ಉಳಿಬೇಕು ಅಂತ ಮ ನಿಟ್ಟಿನಲ್ಲಿ ಇವತ್ತಿನ ದಿವಸ ಯುವ ನಾಯಕರಾಗಿರುವಂತಹ ಪ್ರಕಾಶ್ ಅಣ್ಣಾಜಿಯವರ ನೇತೃತ್ವದಲ್ಲಿ ಈ ಭವ್ಯ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ನಮ್ ಸಂದೇಶ ಏನಪ್ಪಾ ಅಂದ್ರೆ, ಸಮಾಜದ ಎಲ್ಲ ಯುವಕರಿಗೆ ಸಮಾಜದ ಪರವಾಗಿ ನಾವು ಕೆಲಸ ಮಾಡಿದ್ರೆ ಸಮಾಜ ನಮ್ ಪರವಾಗಿ ನಿಲ್ಲತ್ತೆ. ನಾವು ಸಮಾಜನ ಬೆಳೆಸಿದ್ರೆ ಸಮಾಜ ನಮ್ಮನ್ನು ಬೆಳೆಸತ್ತೆ. ಜೊತೆಗೆ ನಾವು ನಮ್ಮ ನಗರ ವಿಜಯಪುರ ನಗರ ಬೆಳೆಸುವಂತದ್ದಾಗ್ಬೇಕು, ರಾಜ್ಯ ಬೆಳೆಸುವಂತದ್ದಾಗ್ಬೇಕು, ದೇಶ ಬೆಳೆಸುವಂತದ್ದಾಗ್ಬೇಕು. ಇದು ಪ್ರತಿಯೊಂದು ಯುವಕರಲ್ಲಿ ಬರುವಂತದ್ದಾಗ್ಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮ, ಭವ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈಗ ಹೇಳುವಂತದ್ದು ಅಧ್ಯಕ್ಷರು ಹೇಳಿದ್ರು, ಆ ನಮ್ಮ ಮಂಗ್ಲಿ ಅವರು. ಬಹುಶಃ ಈ ಕಾರ್ಯಕ್ರಮಕ್ಕೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಿಂದ ಸಮಾಜದ ಸಂತರು, ಮಹಾರಾಜರು, ಪೂಜ್ಯರು ಇವರೆಲ್ಲರೂ ಭಾಗಿಯಾಗ್ತಾ ಇದ್ದಾರೆ. ಜೊತೆ ಜೊತೆಗೆ ಬೇರೆ ರಾಜ್ಯಗಳಿಂದ ನಾವು ಬಿಜಾಪುರ ಜಿಲ್ಲೆಯ ಬಂಜಾರ ಸಮಾಜದವರು ನಾವು ಸಮಾಜದ ಒಂದು ಧರ್ಮ ಗುರುಗಳ ಕಾರ್ಯಕ್ರಮ ಹೇಗ್ ಮಾಡ್ತಾ ಇದೀವಿ ಅನ್ನೋದು ತೋರಿಸುವಂಥದ್ದು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಜಿಲ್ಲೆ ಹೆಸರು ತರುವಂಥದ್ದು ಕೂಡ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಅವತ್ತಿನ ದಿವಸ ಈಗಾಗಲೇ ಸಚಿವರು, ಉಸ್ತುವಾರಿ ಸಚಿವರು, ಆ ನಗರ ಶಾಸಕರು, ಮಹಾನಗರ ಪಾಲಿಕೆ ಸದಸ್ಯರು, ಗಣ್ಯರು, ಪೂಜ್ಯರು ಬಹಳಷ್ಟು ಜನರು ಭಾಗಿಯಾಗ್ತಾ ಇದ್ದಾರೆ. ಇದಕ್ಕೇನಪ್ಪ ಇದಕ್ಕೆ ಹೇಳೋದು ಏನಪ್ಪಾ ಅಂದ್ರೆ, ಪ್ರತಿ ಬಿಜಾಪುರ ಜಿಲ್ಲೆಯ ಮೂರ್ನೂರ ಎಪ್ಪತ್ತು ತಾಂಡಗಳಿಂದ ಎಲ್ಲರೂ ಅಲ್ಲಿ ಇರುವಂತಹ ಮಹಾರಾಜರು ಆಗಿರ್ಬಹುದು, ಆ ನಮ್ಮ ತಾಯಂದ್ರ ಆಗಿರ್ಬಹುದು, ಆ ನಮ್ದು ತಾಂಡದ ನಾಯಕ ಕಾರ್ಬಾರಿ ಡಾವ್ ಆಗಿರ್ಬಹುದು, ತಾವೆಲ್ಲರೂ ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ತರಬೇಕು, ಜೊತೆಗೆ ಮೆರುಗು ತರಬೇಕು. ವಿಶೇಷವಾಗಿ ಏನಪ್ಪಾ ಅಂದ್ರೆ, ಜಿಲ್ಲೆಯಲ್ಲಿ ಬಂಜಾರ ಸಮಾಜದ ಒಂದು ಏನು ವಿಶೇಷ ನಮ್ದು ಇದು ಇದೆ, ಆ, ಸಂಸ್ಕೃತಿ ಇದೆ, ನಮ್ಮ ಭಾಷೆ, ವೇಷ ಭೂಷಣ ಏನಿದೆ ನಾವು ತೋರಿಸುವಂಥದ್ದಾಗಬೇಕು. ರಾಜ್ಯದಿಂದ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಬೆಳೆಸುವಂತ ಕಾರ್ಯ ಆಗ್ಬೇಕಂತ ಹೇಳಿ ನಾವೆಲ್ಲ ಯುವಕರು ಒಂದು.
ನಮಸ್ಕಾರ ಹೇಳ್ತಾ ಇವತ್ತು ಪ್ರೆಸ್ ಮೀಟ್ ಮಾಡೋದು ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಶ್ರೀ ಜಗದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಇದು ಒಂದು ಬೃಹತ್ ಒಂದು ಮೆರವಣಿಗೆ ಇಟ್ಕೊಂಡಿದ್ದೀವಿ ಮತ್ತು ಬ- ಬೃಹತ್ ವೇದಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಸಮಾಜ ನಮ್ಮ ಸಮಾಜದಾಗ ಒಂದು ಕೆಲವೊಂದು ಸ್ವಲ್ಪ ಅಲ್ಲಿ ಆಚರಣೆ ಮಾಡ್ತಾರ ಪ್ರತಿ ವರ್ಷ. ಮೊದಲಿಂದ ನಮಗೇನ ನಾವು ಸ್ವಾತಂತ್ರ್ಯ ಸಿಕ್ಕಂಗೆ ಏನು ಮಾಡ್ಕೋತ ಬಂದಾರ ಮಾಡ್ಕೋತ ಬಂದಾರ. ಆದ್ರೆ ಪ್ರತಿ ತಂಡೆಯಲ್ಲಿ ಏನು ಮಾಡಬೇಕಾಗಿತ್ತು ಅಲ್ಲಿ ಸ್ವಲ್ಪ ಸ್ವಲ್ಪ ನಾಲ್ಕು ಜನ ತಂಡದವ್ರು ಇಷ್ಟು ಕೂಡಿ ಮಾಡಾಕತ್ತಿದ್ರು. ಅದಕ್ಕೆ ಈ ಸಲ ಏನಂದ್ರು ನಮ್ಮೆಲ್ಲ ನಮ್ಮ ಪೂಜ್ಯರು ಆ, ಗೋಪಾಲ್ ಮಹಾರಾಜರು ಮತ್ತು ನಮ್ಮ ಸಿದ್ಧಲಿಂಗ ಅಪ್ಪಾಜಿಯವರು, ಆ, ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಏನು ಪೂಜ್ಯರು ಅದಾರ ಎಲ್ಲರೂ ಕೂಡಿ ಏನು ಹೇಳಿದ್ರು, ಪ್ರಕಾಶ, ನಮ್ಮ ಸಮಾಜದಾಗ ಒಂದು ಇಷ್ಟ ಸ್ವಲ್ಪ ಇನ್ನ ಒಂದು ಒಕ್ಕಟ್ಟತನ ಮಾಡಬೇಕು, ಎಲ್ಲರೂ ಕೂಡಿ ಒಂದು ದೊಡ್ಡ ಉಜ್ಜೃಂಭಣೆ ವಿಜೃಂಭಣೆಯಿಂದ ನಾವು ಒಂದು ಒಂದು ಮೆರವಣಿಗೆ ಮಾಡಬೇಕು ಮತ್ತು ಸೇವಾಲಾಲ್ ಜಯಂತಿ ದೊಡ್ಡ ಪ್ರಮಾಣದಾಗ ಆಚರಣೆ ಮಾಡಬೇಕು. ಇದಕ್ಕೆ ಹ್ಯಾಂಗ್ರೆ ಮಾಡಿ ನಾವು ಮಾಡು ಅಂತೇಳಿ ನಮ್ಮ ಉಪಾಧ್ಯಕ್ಷರ ಚಂದ್ರಣ್ಣ ರಾಠೋಡ ಮತ್ತು ರಾಜಣ್ಣ ಕಣಸರಿ ಅಣ್ಣ ಮತ್ತು ನಮ್ಮ ಸುರೇಶ್ ಚವ್ಹಾಣ್ ಅಣ್ಣ ಮತ್ತು ನಮ್ಮ ಸುರೇಶ್ ಬಿಜಾಪುರ ಅಣ್ಣ ಮತ್ತು ನಮ್ಮ ಎಲ್ಲ ನಮ್ಮ ಏನು ಮೂವತ್ತೈದು ಜನ ನಮ್ಮ ಒಂದು ಟೀಮ್ ಅದ, ಎಲ್ಲರೂ ಕೂಡಿ ನಮ್ಮ ಸಮಾಜದ ಎಲ್ಲ ಹಿರಿಯರು, ಯುವಕರು ಎಲ್ಲರೂ ಕೂಡಿ ಒಂದು ನಿರ್ಧಾರ ತಗೊಂಡಿವಿ. ತಗೊಂಡು ಏನು ಮಾಡಿದ್ದೀವಿ ಸರ್, ಸೇವಾಲಾಲ ಜಯಂತಿ ಹದಿನೈದನೇ ತಾರೀಕಿಗೆ ಆಚರಣೆ ಮಾಡಿ ಏಳು ದಿವಸ ಸತತ ಮುಂಜಾನೆ ಸಂಜೆಗೆ ಭೋಗ ಭಂಡಾರ ಪ್ರಸಾದ ದಿನ ನಿರಂತರವಾಗಿ ನಡೀತಾ ಇದೆ ಸರ್. ಹಾಗೂ ಮನರಂಜನಾ ಕಾರ್ಯಕ್ರಮ ಆ ಎಲ್ಲ ನಡೀತಾ ಇದೆ ಸರ್. ಮತ್ತು ನಾಳೆಗೆ ಶುಕ್ರವಾರ ದಿವಸ ಆ ದೀಪೋತ್ಸವ ಕಾರ್ಯಕ್ರಮ ಮಾಡತ್ತೀವಿ ಸರ್. ಮತ್ತು ಹಾಗೂ ಮನರಂಜನಾ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಿಮ್ಮ ಮುಖಾಂತರ ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ನಮ್ಮ ಸಮಾಜ, ನಮ್ಮ ಎಲ್ಲ ಸನಾತನ ಎಲ್ಲ ಹಿಂದೂ ಧರ್ಮ ಎಲ್ಲ ಸಂಘಟನಾ ಎಲ್ಲ ಸಮಾಜದವ್ರಿಗೆ ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ನಮ್ಮ ಏನು ಸೇವಾಲಾಲ ಜಯಂತಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ, ರಾಮ ಮಂದಿರ ಮಾರ್ಗ, ಬಂಜಾರ ಸರ್ಕಲ್ ತನ ಬೃಹತ್ ಮೆರವಣಿಗೆ ಇರ್ತದ. ಅದಕ್ಕೆ ತಾವು ಎಲ್ಲರೂ ಬಂದ ಭಾಗಿಯಾಗಿ ಈ ಮೆರವಣಿಗೆಯನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರ ಕಡೆ ಕಳಕಳಿ ವಿನಂತಿ ಮಾಡ್ಕೋತೇನೆ ಸರ್. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಧ್ಯಕ್ಷತೆ ಒಳಗೆ ಮತ್ತು ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ತಾರೆ, ಮತ್ತು ಶಿವಾನಂದ ಪಾಟೀಲ್ ಸಾಹೇಬ್ರು ಇರ್ತಾರೆ, ಈಜುಗೌಡ್ರು ಇರ್ತಾರೆ, ಎಲ್ಲ ಮತ್ತು ಸುನೀಲ್ ಗೌಡ್ರು ಇರ್ತಾರೆ. ಎಲ್ಲ ನಮ್ಮ ಇದ್ರ ಪಕ್ಷ ಭೇದ ಭಾವ ಮಾಡಿಲ್ಲ ಸರ್. ಎಲ್ಲ ನಮ್ಮ ಸಮಾಜದ ಅಂತೇಳಿ ಮಾಡಿ ಎಲ್ಲ ಪಾರ್ಟಿಯವ್ರಿಗೆ ತಗೊಂಡು ನಾವು ಇದನ್ನು ಯಶಸ್ವಿ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಂದು ಒಂದು ಬೆಂಬಲ ಸಿಗ್ಬೇಕಂತ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ನಮ್ಮ ಉದ್ಯಮದಾರರ ಕಿಶನ್ ಬಾಬು ರಾಠೋಡ್ ರಾಷ್ಟ್ರೀಯ ಬಂಜಾರ ಸಂಸ್ಥಾಪಕರು ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಜಗದ್ಗುರು ಬಾಬು ಸಿಂಗ್ ಮಹಾರಾಜರು ಬರ್ತಾ ಇದ್ದಾರೆ, ನಮ್ಮ ಜಿತೇಂದ್ರ ಮಹಾರಾಜರು ಬರ್ತಾ ಇದ್ದಾರೆ. ಎಲ್ಲ ಎಲ್ಲ ನಮ್ಮ ಅನೇಕ ನಮ್ಮ ಎಲ್ಲ ಸಮಾಜದವ್ರು, ಎಲ್ಲ ಎಲ್ಲ ಸಮಾಜದ ಧರ್ಮ ಗುರುಗಳು, ಜಗದ್ಗುರುಗಳು ಎಲ್ಲರೂ ಬರಕತ್ತಾರ. ನೀವೆಲ್ಲರೂ ಬರಬೇಕು, ನಮಗೆಲ್ಲರೂ ಎಲ್ಲ ಸಮಾಜದವ್ರು ಕೂಡಿ ನಮಗೊಂದು ಬೆಂಬಲ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಎಲ್ಲರಿಗೂ ಒಂದು ಕಳಕಳಿ ವಿನಂತಿ ಮಾಡ್ತೇನೆ ಅಂತ ಹೇಳಕ್ ಬಯಸ್ತೇನೆ ಸರ್. ಆಮೇಲೆ ವೇದಿಕೆ ಕಾರ್ಯಕ್ರಮಕ್ಕೆ ಮತ್ತು ಹಾಗೂ ಮೆರವಣಿಗೆಗೆ ಸರ್ ನಮ್ಮ ಸಮಾಜದ ಗಾಯಕಿ ನಟಿಯಾದ ಮಂಗಲಿಬಾಯಿ ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ Bigg Boss winner Hanumantha Lamani ಇವರು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ಸನ್ ಅವರಿಗೆ ವಿಶೇಷ ಸನ್ಮಾನ ಇಟ್ಕೊಂಡಿವಿ. ಅದಕ್ಕೆ ತಾವು ಎಲ್ಲರೂ ಬರ ಬಂದ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿ ಮಾಡ್ಬೇಕಂತೇಳಿ ಮತ್ತೊಮ್ಮೆ ನಿಮ್ಮ ಕಳಕಳಿಯ ವಿನಂತಿ ಮಾಡಿ ನಮ್ಮ ಪೂಜ್ಯರು ಮತ್ತು ನಮ್ಮ ಎಲ್ಲರಿಗೂ ಮುಂದಿನವ್ರಿಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತೀನಿ.
Okay sir.
Vijayapura ಜಿಲ್ಲೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಗದ್ಗುರು, ಬಂಜಾರ ಸಮಾಜದ ಜಗದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಬೃಹತ್ ಮೆರವಣಿಗೆ ಇಟ್ಕೊಂಡಿದ್ದೀವಿ ಸರ್.
ಹಿಂದೆ ಹೇಳ್ರಿ, ಹಿಂದೆ ಹೇಳ್ರಿ.
ಇಲ್ಲಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ್ ಮಾರ್ಗ, ರಾಮ ಮಂದಿರ್ ರೋಡ, ಬಂಜಾರ ಸರ್ಕಲ್ವರೆಗೆ ಇಟ್ಕೊಂಡಿದ್ದೀವಿ ಸರ್. ಆ ಮೆರವಣಿಗೆಗೆ Big Boss winner Hanumantha Lamani ಹಾಗೂ ನಮ್ಮ ಸಮಾಜದ ಸಂಸ್ಕೃತಿ ಉಳಿಸುವಂಥ ಕೆಲಸ ಮಾಡ ಮಾಡ್ತಾ ಇದ್ದಾಳೆ ಅಂದ್ರೆ ಯಾರಾದ್ರೂ ಇದ್ರೆ ಅದು ಮಂಗ್ಲಿಬಾಯಿ ಅವರು ಅವರು ಕೂಡ ಬರ್ತಾ ಇದ್ದಾಳೆ. ಅದಕ್ಕೆ ಇವ್ರು ಎಲ್ಲರೂ ಇಬ್ಬರು ಗೆಸ್ಟ್ ಬಂದ ಈ ಬೃಹತ್ ಮೆರವಣಿಗೆ ಹಾಗೂ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಅವರಿಗೆ ಬೃಹತ್ ಇದು ಒಂದು ಅದು ದೊಡ್ಡ ಪ್ರಮಾಣದಾಗ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಇವರಿಬ್ಬರು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹೇಳಕ್ಕೇನು ಇಷ್ಟಪಡ್ತೀನಿ ಅಂದ್ರೆ, ತಾವು ಎಲ್ಲರೂ ಬಂದ ಈ ಬೃಹತ್ ರ್ಯಾಲಿಗೆ ಮತ್ತು ಇದು ವೇದಿಕೆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕು. ನೀವೆಲ್ಲರೂ ಬಂದ ನಮ್ಮ ಪೂಜ್ಯರು ಬರ್ತಾರೆ, ಅವರೆಲ್ಲ ಪೂಜ್ಯರದು ಆಶೀರ್ವಾದ ತಗೋಬೇಕಂತೇಳಿ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿ ಮಾಡ್ತೇನೆ ಸರ್.
Okay sir.
ಎಷ್ಟನೇ ತಾರೀಕು ಮಾಡ್ತಾ ಇದ್ದಾರೆ ಸರ್?
Twenty three.
ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಸರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಆಗತ್ತೆ ಸರ್. ನಾಲ್ಕು ಮೂವತ್ತರ ತನಕ ಬಂಜಾರ ಸರ್ಕಲಿಗೆ ಅಲ್ಲಿ ಮುಕ್ತಾಯ ಆಗುತ್ತೆ ಸರ್. ಅಲ್ಲಿಂದ ಮತ್ತೆ ವೇದಿಕೆ ಕಾರ್ಯಕ್ರಮ ಐದು ಗಂಟೆಗೆ ಪ್ರಾರಂಭ ಆಗುತ್ತೆ ಡಿ ಸಿ ಸಿ ಬ್ಯಾಂಕ್ ಪಕ್ಕದಲ್ಲಿ ಆವರಣದಲ್ಲಿ ಸರ್.
Okay.
ಎಷ್ಟು ಜನ ಸೇರ್ತಾ ಇದ್ದಾರೆ ಸರ್?
ಬೇರೆ ಧರ್ಮ ಗುರುಗಳಿಗೆ ಏನು ಆಹ್ವಾನ ಕೊಟ್ಟಿಲ್ಲ?
ಎಲ್ಲ ಕನ್ನೇರಿ ಆಪ್ಗಳು ಅದಾರ.
ಹಾಂ, ಬೇರೆ ಬೇರೆ ಧರ್ಮ ಗುರುಗಳವರು ಅದಾರ ಸರ್. ನಮ್ಮ ಪೂಜ್ಯರು ಕನೇರಿ ಅಪ್ಪಾಜಿಯವರು ಬರ್ತಾರೆ, ಮತ್ತು ನಮ್ಮ ಕೂಡಲ ಸಂಗಮ ಅಜ್ಜಾರು ಬರ್ತಾರೆ, ಆಮೇಲೆ ನಮ್ಮ ಗುನ್ನಾಪುರ ಅಮ್ಮವರು ಬರ್ತಾರೆ.
ಪ್ಲಸ್ ಭಾಳಷ್ಟು
ಈಗ ಅನೇಕ ಎಲ್ಲ ಸಮಾಜದವರಿಗೂ ಕೂಡ ನಾವು ಧರ್ಮ ಗುರುಗಳಿಗೆ ನಾವು ಹಾಕ್ಕೊಂಡಿದ್ದೀವಿ ಸರ್, ಆಹ್ವಾನ ಮಾಡಿದ್ದೀವಿ ಸರ್.
ಬಿಜಾಪುರ ಜಿಲ್ಲೆ
ಸಂಜೆಗೆ ಐದು ಗಂಟೆಗೆ ಇರ್ತದೆ ಸರ್.
ಚಾಲೂನೇ ಐದರಿಂದ.
ಐದು ಗಂಟೆಯಿಂದ ಎಷ್ಟು?
ಈಗ ಮೂವತ್ತರಿಂದ ನಲ್ವತ್ತು ಜನ ಸೇರ್ಬೋದು ಸರ್. ಆದರೆ ಈಗ ನಮಗೆ ಆ ಕಡೆ ಈ ಕಡೆ ಬರೋದು ಸುದ್ದಿ ನೋಡ್ಬೇಕಂದ್ರೆ ಎಪ್ಪತ್ತು ಎಂಬತ್ತು ಸಾವಿರ ಜನ ತನಕ ಬರ್ತಾರೆ ಅನ್ನೋದು ನಮಗೊಂದು ವಿಶ್ವಾಸ ಇದೆ ಸರ್. ನೋಡೋಣ ಸರ್, ಈಗ ಎಷ್ಟು ಜನ ಸೇರ್ತಾರೆ ಏನು. ಈಗ ನಮಗಂತೂ ಬಂದಿದ್ದ ಪ್ರಕಾರ ಒಂದು ಎಂಬತ್ತು ಸಾವಿರ ಬರ್ಬೋದು ಅಂತ ಸರ್.
ಇದು ವೇದಿಕೆ ಯಾವ?